ವೀಕ್ಷಕರೇ, ತುಮಕೂರು ಜಿಲ್ಲಾ ಕಾಂಗ್ರೆಸ್ ಪಕ್ಷ ಸಂಸತ್ ಚುನಾವಣೆಗೆ ಹಳೆಯ ಗಂಡನ ಪಾದವೇ ಗತಿ ಎಂಬಂತೆ ಮಾಜಿ ಸಂಸದ ಮುದ್ದಹನುಮೇಗೌಡರಿಗೆ ಮಣೆ ಹಾಕಿದ್ದು, ಆ ಪಕ್ಷದ ನಾಯಕರಲ್ಲಿ ಮುದ್ದಹನುಮೇಗೌಡರ ಮೇಲಿರುವ ನಂಬಿಕೆ ವಿಶ್ವಾಸವೋ ಅಥವಾ ಲಕ್ಷಾಂತರ ಕಾರ್ಯಕರ್ತರು ಯುವ ನಾಯಕರು ಇದ್ರೂ 70ರ ಹಾಸುಪಾಸಿನ ಮುದ್ದಹನುಮೇಗೌಡರಲ್ಲಿ ಅದ್ಯಾವ ರಾಜಕಳೆ ಕಾಂಗ್ರೆಸ್ ನಾಯಕರಿಗೆ ಕಾಣ್ತೋ ಅಂತಿಮವಾಗಿ ಅವರನ್ನೇ ಕ್ಯಾಂಡಿಡೇಟ್ ಮಾಡಿ ಚುನಾವಣೆಯ ರೇಸ್ಗೆ ಬಿಟ್ಟಿದ್ದಾರೆ. ಮುದ್ದಹನುಮೇಗೌಡ ಮೊದಲೇ ರಾಜಕೀಯದಲ್ಲಿ ಪಳಗಿರುವ ಆಸಾಮಿ. ಮಾತನಾಡುವ ಮುನ್ನ ತೂಕ ತುಂಡು ಮಾಡಿ ಯೋಚಿಸಿ ಮಾತನಾಡುವ ಚಾಣಾಕ್ಷ ನಡೆ ಇರುವ ಮನುಷ್ಯ. ಹಾಗಾಗಿ ಅವರೇ ಪಕ್ಷಕ್ಕೆ ಸೂಕ್ತವೆಂಬ ನಿರ್ಧಾರಕ್ಕೆ ಬಂದು ಇದೀಗ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣ ವಿರುದ್ಧ ಚುನಾವಣಾ ರಣಕಣಕ್ಕೆ ಇಳಿಸಿದ್ದಾರೆ. ಮುದ್ದಹನುಮೇಗೌಡ ಚುನಾವಣಾ ಕಣದಲ್ಲೇನೋ ಇದ್ದಾರೆ ನಿಜ. ಕಳೆದ ಕೆಲ ವರ್ಷಗಳಿಂದ ಸಂಸತ್ ಚುನಾವಣೆಯ ಟಿಕೆಟ್ ಮೇಲೆ ಕಣ್ಣಿಟ್ಟು ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದ ಕೆಪಿಸಿಸಿ ಮಾಜಿ ವಕ್ತಾರ ಮುರಳೀಧರ ಹಾಲಪ್ಪಗೆ ಟಿಕೆಟ್ ನೀಡದೆ ಇದ್ದಿದ್ದು ಪಕ್ಷದಲ್ಲಿ ದೊಡ್ಡ ಮಟ್ಟದ ಅಸಮಾಧಾನಕ್ಕೆ ಕಾರಣವಾಗದಿದ್ರೂ ಕೆಲ ಕಾಂಗ್ರೆಸ್ಸಿಗರು ಹೈಕಮಾಂಡ್ ನಡೆಗೆ ಅಸಮಾಧಾನ ವ್ಯಕ್ತಪಡಿಸಿದ್ದು ಕೂಡ ಗುಟ್ಟಾಗಿ ಏನು ಉಳಿದಿಲ್ಲ. ಹಾಗಾಗಿ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಸಚಿವ ಕೆಎನ್ ರಾಜಣ್ಣ ಹಾಲಪ್ಪ ಮೈತ್ರಿ ಅಭ್ಯರ್ಥಿ ಎದುರಿಸುವ ಸಮರ್ಥ ಅಭ್ಯರ್ಥಿಯಲ್ಲ ಅನ್ನೋದನ್ನ ಬಹಿರಂಗವಾಗಿಯೇ ಹೇಳಿದ್ರು. ಆದರೆ ಜಿಲ್ಲಾ ಉಸ್ತುವಾರಿ ಸಚಿವರು ಮಾತ್ರ ಈ ವಿಚಾರವಾಗಿ ಯಾವ ಪ್ರತಿಕ್ರಿಯೆ ನೀಡದೆ ತಣ್ಣಗೆ ಉಳಿದು ಬಿಟ್ಟಿದ್ರು. ಹೇಳಿ ಕೇಳಿ ಹಾಲಪ್ಪ ಪರಮೇಶ್ವರ್ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವ ವ್ಯಕ್ತಿ. ಯುಗಾದಿ ಹಬ್ಬದ ಮುನ್ನಾ ದಿನ ಹಾಲಪ್ಪ ಮನೆಗೆ ಭೇಟಿ ನೀಡಿದ್ದ ಗೃಹ ಸಚಿವರು ಹಾಲಪ್ಪಗೆ ದೊಡ್ಡ ಶಕ್ತಿಯನ್ನೇ ತುಂಬಿದ್ದಾರೆ. Belagere News ಈ ವಿಚಾರವಾಗಿ ಅವರ ಬಳಿ ಪ್ರತಿಕ್ರಿಯೆಗೆ ಮುಂದಾದಾಗ ಹೇ ಹೇ ಅಂತ ವಿಶೇಷ ಏನಿಲ್ಲ, ಕಾಫಿ ಕುಡಿಯಕ್ ಬಂದಿದ್ದೆ ಎಂದು ಅಲ್ಲಿಂದ ಹೊರಟೇ ಬಿಟ್ರು. ಆದರೆ ಅಸಲಿ ಸತ್ಯ ಏನಂದ್ರೆ ಹಾಲಪ್ಪ ಮನೆಗೆ ಭೇಟಿ ನೀಡಿದ್ದ ಸಚಿವರ ಮುಂದೆ ಹಾಲಪ್ಪ ಬೆಂಬಲಿಗರು ಟಿಕೆಟ್ ವಿಚಾರವಾಗಿ ಬ್ಯಾಟಿಂಗ್ ಮಾಡಲು ಮುಂದಾಗಿದ್ರಂತೆ. ಆಗ ಕಡ್ಡಿ ತುಂಡು ಮಾಡದಂತೆ ಮಾತನಾಡಿದ ಸಚಿವರು ಹಾಲಪ್ಪ ನನಗೆ ಮಗನ ಸಮಾನ ಅನ್ನುವ ಮೂಲಕ ಚರ್ಚೆಗೆ ಅವಕಾಶವನ್ನೇ ನೀಡಿಲ್ಲ.
ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಆಕಾಂಕ್ಷಿ ಇದ್ರಿ ಕಾಂಗ್ರೆಸ್ ಪಕ್ಷದಿಂದ, ಆ ಪಕ್ಷದಿಂದ ಟಿಕೆಟ್ ಸಿಕ್ಕಲಿಲ್ಲ. ಈಗ ನಿಮ್ಮ ಮನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಸಚಿವರು ಬಂದೋದರು. ಬಂದಂಥ ಸಂದರ್ಭಗಳಲ್ಲಿ ಏನೆಲ್ಲ ಚರ್ಚೆಗಳಾಯಿತು ಜನರಿಗೆ ಹೇಳ್ಬೋದಾ, ಅಥವಾ ನಿಮ್ಮ ಮಾನಸಿಕವಾಗಿ ನಿಮಗೆ ಏನು ಅನಿಸ್ತು?
ಇಲ್ಲ, ನಾನು ಹುಟ್ಟಿದಾಗಿಂದಲೂ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕುಟುಂಬದ ಒಡನಾಟ, ಆಮೇಲೆ ಆ ಸಂಬಂಧಗಳೇ ಬೇರೆ. ಅದು ರಾಜಕೀಯನ ಹೊರತುಪಡಿಸಿ ಇವತ್ತು ತುಮಕೂರು ನಗರ ಹಾಗೂ ಗ್ರಾಮಾಂತರ ಬೇರೆ ಬೇರೆ ತಾಲೂಕಿನ ಮುಖಂಡರುಗಳು ಇಲ್ಲಿಗೆ ಬಂದಿದ್ದರು. ಅವ್ರ ಜೊತೆ ಪರಮೇಶ್ವರ್ ಅವರು ಬಂದು ಎಲ್ಲರೂ ಒಗ್ಗಟ್ಟಿನಿಂದ, ಹೌದು ಸಾಮರ್ಥ್ಯ ಇದೆ, ದಕ್ಷತೆಯಿಂದ ಇಲ್ಲಿವರೆಗೂ ಕೆಲಸನ ನಿರ್ವಹಣೆ ಮಾಡಿದೀಯ, ಈಗ ಮುಂದುವರೆದು ತುಮಕೂರು ಲೋಕಸಭೆ ಅಭ್ಯರ್ಥಿ ಗೆಲ್ಲೇಬೇಕು, ಇಲ್ಲ ಅಂತ ಹೇಳಿದರೆ ನಮಗದೊಂದು ದೊಡ್ಡ ಸವಾಲಿದು. ಈ ಚಾಲೆಂಜನ್ನ ತಗೊಂಡು ಗೆಲ್ಲಿಸೋ ನಿಟ್ಟಿನಲ್ಲಿ ಸರ್ವ ಪ್ರಯತ್ನ ಆಗಬೇಕು ಅಂತ ಹೇಳಿ ಈಗ ಆದೇಶ ಮಾಡಿ ಹೋಗಿದೆ.
ಇದ್ರ ಮಧ್ಯೆ ಮಾತಾಡಬೇಕಾದ್ರೆ ಅವರು ಒಂದು ದೊಡ್ಡ ವ್ಯಾಲ್ಯೂಬಲ್ ವರ್ಡ್ಸ್ ಮಾತಾಡಿದರು ಅನ್ನೋ ಮಾತು ಸರ್. ಮುರಳೀಧರ ಹಾಲಪ್ಪನ ಪರವಾಗಿ ಕೆಲವರು ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರು ನನಗೆ ಮಗ ಇದ್ದಾಗೆ ಯಾರು ಮಾತಾಡಬಾರ್ದು ಅಂತ ಹೇಳಿ ಸಮರ್ಥನೆ ಮಾಡಿದರು ಅನ್ನೋ ಮಾತು ಬಂತು.
ಅದು ಅವ್ರಿಗೆ ಇರ್ತಕ್ಕಂಥ ಆ ಪ್ರೀತಿ, ಆಮೇಲೆ ಆ ನಂಬಿಕೆ, ಅದನ್ನು ಅದರ ದಿಕ್ಸೂಚಿ ಅದು, ಅದನ್ನು ನಾನು ಉಳಿಸ್ಕೊಂಡು ಹೋಗ್ತೀನಿ. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಕಾಣಬೇಕು, ಇಲ್ಲಿಂದ ಡೆಲ್ಲಿಗೂ ಎಂಟ್ರಿ ಆಗಬೇಕು. ನಮ್ದು ಏನೇನು ಸಮಸ್ಯೆಗಳಿದ್ದಾವೆ ಜಿಲ್ಲೆದು, ಅದರ ಜೊತೆಗೆ ಅಭಿವೃದ್ಧಿ, ಇವೆರಡೂ ಪರಿಹಾರ ಅವ್ರ ಮುಖೇನ ನೋಡಲಿಕ್ಕೆ ಇಚ್ಛೆ ಪಡ್ತೀನಿ.
ಇದಿಷ್ಟೇ ಅಲ್ಲ, ಧೈರ್ಯವಾಗಿರು, ಆತ್ಮವಿಶ್ವಾಸದಿಂದಿರು, ಮುಂದೆ ಉತ್ತಮ ಭವಿಷ್ಯವಿದೆ, ವಯಸ್ಸಿದೆ, ಜನ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತಾರೆ, ಇಷ್ಟಪಡ್ತಾರೆ, ಅವಕಾಶಗಳು ಅಗಾಧವಾಗಿವೆ ಎನ್ನುವ ಮೂಲಕ ಅವರ ರಾಜಕೀಯ ಬದುಕಿನ ಘಟನಾವಳಿಗಳನ್ನೇ ಉದಾಹರಣೆ ಕೊಟ್ಟು ಹಾಲಪ್ಪಗೆ ಶಕ್ತಿ ತುಂಬುವ ಕೆಲಸ ಮಾಡಿದ್ದಾರೆ.
ಈಗ ಟಿಕೆಟ್ ಕೈ ತಪ್ಪಿದ ಮೇಲೆ ಮನೆಗೆ ಬಂದ್ರಲ್ವ, ಆ ವಿಚಾರವಾಗಿ ಏನಾದರೂ ಚರ್ಚೆಗಳಾಯ್ತಾ ಸರ್?
ಇಲ್ಲ, ಅದು ಪ್ಯಾನೆಲ್ಲು ಹಾಗೆಯೇ ಆ ಡೆಲ್ಲಿ ಮಟ್ಟದಲ್ಲಿ ಆದಂಥ ಸಭೆಯಲ್ಲಿ ಮುಂಚೂಣಿಯಲ್ಲಿದ್ದಿದ್ದು, ಒನ್ ಅಂಡ್ ಓನ್ಲಿ ಇದ್ದಿದ್ದು ಮುರಳೀಧರ್ ಹಾಲಪ್ಪ. ಆಮೇಲೆ ಬೇರೆ ಬೇರೆ ಥರದ್ದು ಡೆವಲಪ್ಮೆಂಟ್ ಆಗಿ ಬೇರೆ ಬೇರೆಯವರ ಹೆಸರುಗಳು ಬರೋಂಗಾಯಿತು ಅಂಥೇಳಿ. ಹಾಗಾಗಿ ಧೈರ್ಯವಾಗಿರು, ಆತ್ಮವಿಶ್ವಾಸದಿಂದ ಇರು, ಮುಂದೆ ಭವಿಷ್ಯ ಇದೆ, ವಯಸ್ಸಿದೆ, ಹಾಗೆಯೇ ಜನ ನಿನ್ನ ತುಂಬ ಪ್ರೀತಿ ಮಾಡ್ತಾರೆ, ಇಷ್ಟಪಡ್ತಾರೆ, ಅವಕಾಶಗಳು ಅಗಾಧವಾಗಿದ್ದಾವೆ. ಅವ್ರದ್ದೇ ಉದಾಹರಣೆಗಳನ್ನು ಕೊಟ್ಟರು ಅವರು. ಹಾಗೆ ಮುಖ್ಯಮಂತ್ರಿ ಸ್ಥಾನ ತಪ್ಪೋಯಿತು, ಆಮೇಲೆ ಬೇರೆ ಬೇರೆ ಹಿರಿಯ ನಾಯಕರುಗಳ ಉದಾಹರಣೆಗಳು ಅದನ್ನು ಮುಂದೆ ಇಟ್ಟಿರೋದನ್ನು. ಹೀಗಿದ್ದಾಗ ಇದೊಂದು ಹೌದು ಸಿಗಬೇಕಾಗಿತ್ತು, ಈ ಪಕ್ಷದ ಪರವಾಗಿ ದೃಢವಾಗಿ ಶ್ರಮ ಪಡು, ಮುಂದೆ ಒಳ್ಳೆಯ ಅವಕಾಶಗಳು ಭವಿಷ್ಯ ಇದೆ ಅಂತೇಳಿ.
ನಿಮ್ಮ ಮನೆ ಮನಸ್ಸಿನ ಒಬ್ಬ ಹಿರಿಯ ಮನುಷ್ಯ ಬಂದು ನಿಮ್ಮನ್ನು ಸಂತೈಸಿದಷ್ಟು ಖುಷಿ ಆಯಿತಾ ಸರ್?
ಇಲ್ಲ, ಸಂತೋಷ ಇದೆ. ಹಾಗೆಯೇ ಮುಂದೆ ಭವಿಷ್ಯಕ್ಕೆ ನಾನೇ ಆಧಾರ ಸ್ತಂಭ ಇರ್ತೀನಿ ಅಂತೇಳಿ ಒಂದು ಧೈರ್ಯ ಹೇಳೋಗಿದ್ದಾರೆ. ಹಾಗಾಗಿ ಮುಂದಿನ ಯಾವುದೂ ಬಗ್ಗೆ ನಮಗೆ ಸಂದೇಹಗಳಿಲ್ಲ.
ಇಲ್ಲ, ನಿಮ್ಮ ಮನಸ್ಸಲ್ಲಿ ಒಂದಷ್ಟು ಭಾರ, ಒಂದಷ್ಟು ಬೇಸರ ಇದೆಲ್ಲ ಇತ್ತು. ಅವ್ರು ಬಂದು ಹೋದ್ಮೇಲೆ ನಿಮ್ಗೊಂದು ರೀತಿ ಅದು ಖುಷಿ ಅನ್ನಿಸ್ತಾ, ಅದೆಲ್ಲ ಭಾರ ಎಲ್ಲ ಕಮ್ಮಿ ಆಯಿತಾ ಹೇಗೆ ಸರ್?
ಅಲ್ಲ, ನಂದು ಪಕ್ಷದ ಬಗ್ಗೆ ಎರಡನೇ ಮಾತಿಲ್ಲ. ಈಗ ನನ್ನ ಜೊತೆ ಯಾರಿದ್ದಾರೆ, ನನ್ನ ಹಿತೈಷಿಗಳು ಯಾರಿದ್ದಾರೆ, ನನ್ನ ಬಂಧುಗಳು ಯಾರಿದ್ದಾರೆ, ಅವರೆಲ್ಲರಿಗೂ ಒಂದು ಸ್ಪಷ್ಟವಾದಂಥ ಸಂದೇಶ ಹೋಗಬೇಕು, ಅಭ್ಯರ್ಥಿ ಗೆಲುವು ಕಾಣಬೇಕು ಅಂತೇಳಿ ನಮ್ಮೆಲ್ಲರ ಇಚ್ಛೆ.
ಮನೆಗೆ ಬಂದಿದ್ದು ಖುಷಿ ಅನ್ನಿಸ್ತಾ ಸರ್?
ಹೌದು, ತುಂಬ ಸಂತೋಷ ಇದೆ ನಿಜವಾಗ್ಲೂ.
ಮುಂದುವರೆದು ಮಾತನಾಡಿರುವ ಸಚಿವರು, ಮುಂದಿನ ನಿನ್ನ ಭವಿಷ್ಯಕ್ಕೆ ಒಂದು ಆಧಾರ ಸ್ತಂಭವಾಗಿ ಇರ್ತೇನೆ ಎನ್ನುವ ಮೂಲಕ ಹಾಲಪ್ಪ ಮನಸ್ಸಲ್ಲಿದ್ದ ದುಃಖ, ದುಮ್ಮಾನ, ದುಗುಡ ಹೋಗಲಾಡಿಸುವ ಕೆಲಸ ಮಾಡಿದ್ದು, ಹಾಲಪ್ಪ ಕೂಡ ಮತ್ತಷ್ಟು ಎನರ್ಜಿಯೊಂದಿಗೆ ಪಕ್ಷದ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳುವ ಉತ್ಸಾಹದಲ್ಲಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ, ಅವಕಾಶ ಮಿಸ್ ಆದ ಆರಂಭದಲ್ಲೇ ಹೋಗಿ ಕನ್ವಿನ್ಸ್ ಮಾಡೋದಕ್ಕೂ ಸ್ವಲ್ಪ ಕಾಲ ಬಿಟ್ಟು ಹೋಗಿ ಮಾನಸಿಕ ಸ್ಥೈರ್ಯ ತುಂಬೋದಕ್ಕೂ ಬಹಳಷ್ಟು ವ್ಯತ್ಯಾಸಗಳಿವೆ. ಇದನ್ನರಿತಿರುವ ನುರಿತ ರಾಜಕಾರಣಿಯ ಜಾಣ್ಮೆಯ ನಡೆ, ಪಕ್ಷದಲ್ಲಿನ ಅತೃಪ್ತರನ್ನ ತಣ್ಣಗೆ ಮಾಡುತ್ತಿರುವ ಉಸ್ತುವಾರಿ ಸಚಿವರ ಸ್ಟ್ರಾಟಜಿ ಪಕ್ಷದ ಅಭ್ಯರ್ಥಿ ಗೆಲುವಿನಲ್ಲಿ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, Belagere news.